ಅದ್ದೂರಿಯಾದ ಹನುಮ ಜಯಂತಿ ನಡೀತಾ ಇದೆ ಕೆಂಪಲಿಂಗನಹಳ್ಳಿಯಲ್ಲಿ. ಇದು ಅಂದರೆ ಪುರಾತನ ಕಾಲದಿಂದ ನಡೀತಕ್ಕಂಥದ್ದು. ಮತ್ತು ನಮ್ಮ ಚುಕ್ಕರೇಗೌಡರು ರುದ್ರಪ್ಪನವರು ಮನೆತನದಿಂದ ಈ ಹನುಮ ಜಯಂತಿನ ಸುಮಾರು ಒಂದು ನಲವತ್ತೈದು ವರ್ಷದಿಂದನೂ ಅದ್ದೂರಿಯಾಗಿ ನಡ್ಕೊಂಡು ಅವತ್ತಿನ ಕಾರ್ಯಕ್ರಮನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ದೇವ್ರದ್ದು ಒಂದು ಅಭಿಷೇಕ ಇರ್ಬೋದು, ಮತ್ತು ಅಲಂಕಾರ ಇರ್ಬೋದು, ಅದು ಎಲ್ಲ ಸೇರಿಸಿ ಮತ್ತು ಸಾಯಂಕಾಲ ಸುಮಾರು ಒಂದು ಒಂದೂವರೆ ಸಾವಿರ ಜನದ ಊಟದ ವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ್ದು ಊರಿಂದ ಬರ್ತಕ್ಕಂಥ ಜನಗಳು ಎಲ್ಲರೂ ಅದ್ದೂರಿಯಾಗಿ ನಿಂತ್ಕೊಂಡು ಅವ್ರು ತಮ್ಮ ಕಾರ್ಯಕ್ರಮನ ಒಂದು ದೃಷ್ಟಿಯಿಂದ ಒಂದು ಮನೆ ಕಾರ್ಯಕ್ರಮದ ಥರನೇ ಎಲ್ಲರೂ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಅದೊಂದು ಖುಷಿ ಇದೆ. ಆಮೇಲೆ ಈ ದೇವಸ್ಥಾನದಲ್ಲಿ ಪ್ರತಿ ಕಾರ್ತಿಕ ಮಾಸ ಪ್ರತಿಯೊಬ್ಬರು ನಮ್ಮ ಏನು ಹಳೆ ಊರು ಜನ ಏನು ಇದ್ದಾರೆ ಅವರು ಪ್ರತಿಯೊಬ್ಬರು ದಿನ ಒಬ್ಬೊಬ್ಬರು ಒಂದೊಂದು ದಿವಸದ್ದು ಕಾರ್ಯಕ್ರಮ ವಹಿಸ್ಕೊಂಡು ಕಂಟಿನ್ಯೂಸ್ ಆಗಿ ಒಂದು ಅರವತ್ತರಿಂದ ಎಪ್ಪತ್ತು ದಿವಸ ದಿವಸ ಈ ಸಾಯಂಕಾಲ ಭಜನೆ ಇರ್ತದೆ, ಪ್ರಸಾದ ವಿನಿಯೋಗ ಇರ್ತದೆ. ಆದಷ್ಟು ಎಲ್ಲರೂ ನಿಂತ್ಕೊಂಡು ಸಹಕಾರ ಕೊಟ್ಕೊಂಡು ಇವತ್ತಿನವರೆಗೂ ಅದೊಂದು ನಿಲ್ಲಿಸ್ದಾಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಗೆಲ್ರಿಗೂ ಖುಷಿ ಇದೆ. ಇನ್ನು ಮುಂದೆನೂ ಅದೇ ರೀತಿ ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಇದರಿಂದ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ನಡೆಸ್ತಾ ಇದ್ದೀವಿ. ಚೆನ್ನಾಗಿದೆ ಕಾರ್ಯಕ್ರಮ.
ಬರೋ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಬರೋ ಭಕ್ತ ಎಲ್ಲರೂ ಸೇರ್ತಾರೆ.
ಬರೋ ಭಕ್ತರಿಗೆ
ಅವ್ರಿಗೇನು ನಾವೇನು ಆಹ್ವಾನ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರು ನಮ್ಮ ಕಾರ್ಯಕ್ರಮ ಅಂದ್ಬಿಟ್ಟು ಎಲ್ಲರೂ ವಾಲಂಟಿಯರ್ ಬರ್ತಾರೆ. ಅವರು ಇವತ್ತೊಂದೇನು ಒಂದು ಅವರು ಒಂದು ಇದು ಹನುಮ ಜಯಂತಿ ಅಂದ್ರೆ ಇಲ್ಲಿಂದು ಪೂಜಾ ಕಾರ್ಯಕ್ರಮ ಇರ್ಬೋದು, ಪ್ರಸಾದ ವಿನಿಯೋಗ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು. ಅವರು ನಮ್ಮನೆ ಕಾರ್ಯಕ್ರಮ ಅನ್ನೋ ಥರ ಬಂದು ನಿಂತ್ಕೊಂಡು ಎಲ್ರೂ ಆ ಸಹಭಾಗಿಯಾಗಿ ಅವರೆಲ್ಲ ಪೂಜೆಗೆಲ್ಲ ಮುಗಿಸ್ಕೊಂಡು ಊಟದ ವ್ಯವಸ್ಥೆ ಮಾಡ್ಕೊಂಡು ಎಲ್ರೂ ಇದು ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಕಾರ್ಯಕ್ರಮ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಾಬಾ ರಾಜಣ್ಣ ಅಂದ್ಬಿಟ್ಟು ಸರ್.
ಬಯಸ್ತೀವಿ.
ಸರ್, ಇದು ಪುರಾತನ ಕಾಲದ್ದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಸಿದ್ಧಿ. ಇಲ್ಲಿ ನಮ್ಮೂರಲ್ಲಿ ಗ್ರಾಮಸ್ಥರು ಎಲ್ಲ ಒಳ್ಳೇದೇ ಆಗಿರೋದು. ಅದರಿಂದ ಇದು ಪುರಾತನ ಕಾಲದಿಂದನೂ ಹನುಮ ಜಯಂತಿನ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ.
ಯಾವ ಊರಲ್ಲಿ ಇರೋದು ಇದು? ಯಾವ ಊರಲ್ಲಿ ಇರೋದು?
ಕೆಂಪಲಿಂಗನಹಳ್ಳಿ ಸರ್, ನೆಲಮಂಗಲ ತಾಲೂಕು ಕೆಂಪಲಿಂಗನಹಳ್ಳಿ, ಕಸ್ಬಾ ಹೋಬಳಿ.
ಏನೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀರಾ?
ಸರ್, ಇಲ್ಲಿ ನಮ್ಮಲ್ಲಿ ಭಜನೆ ಕಾರ್ಯಕ್ರಮ ಇರುತ್ತೆ ಮತ್ತು ಅನ್ನದಾನ ಇರುತ್ತೆ. ಆಮೇಲೆ ಈ ಅಕ್ಕಪಕ್ಕದ ಗ್ರಾಮಸ್ಥರುಗಳು, ಆಮೇಲೆ ನಮ್ಮೂರಲ್ಲಿ ಲೇಔಟ್ಗಳು, New Garden City, Ascent County, Benaka layout, Nandi ಬಡಾವಣೆ, ಆ, ಪೂರ್ಣಚಂದ್ರ ಬಡಾವಣೆ, ಆಮೇಲೆ ಇಲ್ಲಿ ಮಗಣಪ್ಪನ ಪಾಳ್ಯ ಅಂತ ಅದು ನಮ್ಮ ಗ್ರಾಮಕ್ಕೆ ಹೊಂದ್ಕೊಂಡಿದೆ. ಅದರಿಂದ ನಮ್ಮೂರಲ್ಲಿ ಪ್ರಸಿದ್ಧಿಯಾಗಿ ಮಾಡ್ತೀವಿ ಸರ್ ಇದನ್ನು.
ಎಷ್ಟು ಜನಕ್ಕೆ ಊಟ ಮಾಡಿಸಿದ್ದೀರಾ?
ಇಲ್ಲಿ ಒಂದೂವರೆ ಸಾವಿರ ಜನ ಊಟ ಮಾಡುತ್ತೆ ಸರ್ ಜನ.
ತಮ್ಮ ಹೆಸರು?
ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಪ್ರತಿ ಮನೆತನದಲ್ಲೂ ಒಬ್ಬೊಬ್ರು ಒಬ್ಬೊಬ್ರು ದಿನ ಪೂಜೆ ನೆರವೇರಿಸ್ಕೊಂಡ್ ಬರ್ತಾರೆ. ಅದರಿಂದ ಇದು ಪ್ರಸಿದ್ಧಿಯಾಗಿ ನಮ್ಮೂರಲ್ಲಿ ಭಜನೆ ಕಾರ್ಯಕ್ರಮ ಪ್ರತಿ ದಿನನೂ ಇರುತ್ತೆ ಕಾರ್ತಿಕ್ ಮಾಸದಲ್ಲಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪಾಪೇಗೌಡ ಅಂತ ಸರ್.
ಸರ್ ಹೇಳಿ, ಇವತ್ತು ಏನ್ ಕಾರ್ಯಕ್ರಮ
ಸರ್, ನಮ್ಮೂರಲ್ಲಿ ನೂರಾರು ವರ್ಷದಿಂದ ಈ ಹನುಮ ಜಯಂತಿ ಮಾಡೋದು. ಮತ್ತೆ ಈಗ ಮ- ನಾವು ವರ್ಷದಲ್ಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಜನವರಿ ಹದಿನೈದನೇ ತಾರೀಕಿನ ಸ್ಟಾರ್ಟ್ ಆದರೆ ಅದೊಂದು ನಾವು ಹಬ್ಬ ಥರನೇ ಊರಲ್ಲೆಲ್ಲ ಎಲ್ಲ ಜನಾಂಗದವರು ಸೇರ್ಕೊಂಡು ಈ ಭಜನೆ ಮಾಡೋದು, ರಂಗಗೀತೆಗಳು ಆಡೋದು ಇವೆಲ್ಲ ಮಾಡ್ತೀವಿ. ಅದಾದಮೇಲೆ ಆಯುಧ ಪೂಜೆನೂ ಊರೆಲ್ಲ ಮೆರವಣಿಗೆ ಮಾಡ್ತೀವಿ. ದೇವ್ರನ್ನ ಕುಂಡಿಸ್ಕೊಂಡು ಮನೆ ಮನೆ ಹತ್ರ ಹೋಗಿ ರಾಜಬೀದಿಲಿ ಮೆರವಣಿಗೆ ಮಾಡ್ತೀವಿ. ಅದಾದ್ಮೇಲೆ ಶ್ರೀರಾಮನವಮಿಗೂ ಮೆರವಣಿಗೆ ಮಾಡ್ತೀವಿ. ಎಲ್ಲ ಮನೆ ಹತ್ರಕ್ಕೂ ಮೆರವಣಿಗೆ ತಗೊಂಡೋಗ್ಬಿಟ್ಟು ಎಲ್ಲರೂ ಅವ್ರ ಶಕ್ತಿಯನ್ನು ಪೂಜೆ ಮಾಡ್ತಾರೆ. ಅದಾದ್ಮೇಲೆ ಈಗ ಏನು ನಮ್ಮ ಕಾ- ಕಾರ್ತಿಕ್ ಮಾಸದ ಪೂಜೆ, ಇದು ದೀಪಾವಳಿಗೆ ಸ್ಟಾರ್ಟ್ ಆದ್ರೆ ಪ್ರತಿಯೊಂದು ಮನೆಯೂ ಒಂದೊಂದು ಮನೆ ಆದ್ಮೇಲೆ ಅಕ್ಕಪಕ್ಕ ಮನೆಯವ್ರನ್ನು ಎಲ್ಲಾರು ದೀಪ ಉರಿಸ್ತಾರೆ. ಈಗ ಇವತ್ತು ಎಂಟು ಗಂಟೆಗೆ ಇವರು ಪೂಜೆ ಮುಗಿದ್ರೆ ನಾಳೆ ಎಂಟು ಗಂಟೆ ತನಕ ಅವರು ಪೂಜೆನ ಮಾಡಿಸ್ಬೇಕು. ಬೆಳಿಗ್ಗೆ ದೇವಸ್ಥಾನ ಕ್ಲೀನ್ ಮಾಡೋದಾಗ್ಲಿ, ಸಂಜೆ ಅವ್ರ ಶಕ್ತಿ ಎಷ್ಟೈತೋ ಅಷ್ಟು ಏನು ಏನು ಒಂದು ಒಂದು ಮೊಳ ಹೂವು ತಂದು ಕೊಟ್ಟರು ಮಾಡ್ತಾರೆ ನಮ್ಮ ಐನವರು, ನಮ್ಮ ಬಸವನಹಳ್ಳಿಯ ಗರುಡಾಚಾರ್ಯರವ್ರ ಕುಟುಂಬದವರು. ಹಾಗೆ ಒಂದು ಎಷ್ಟು ಪ್ರಸಾದ ಕೊಟ್ರು ಈಗ ನಮ್ಮೂರಲ್ಲಿ ಸುಮಾರು ಈಗ ಬಾಡಿಗೆ ಮನೆಗಳೇ ಒಂದು ನೂರಾರು ಮನೆಗಳವೆ. ಅವರೆಲ್ಲರೂ ಪ್ರತಿದಿನ ಇಲ್ಲಿನ ಏನು ದೇವ್ರ ಸೇವೆ ನಡೀತಾ ಇದೆ, ಅದಕ್ಕೆ ತುಂಬಾ ನಮ್ಮ ನಮ್ಮ ಕೆಂಪ್ಲಿಂಗನಹಳ್ಳಿ ಅಂದ್ರೆ ಈ ಥರದ್ದೇನೋ ಒಂದು ಅನ್ನದಾನ ಮಾಡೋದಾಗ್ಲಿ ಇದಾಗ್ಲಿ, ನಮ್ಮ ಶ್ರಾವಣ ಶನಿವಾರ ನಮ್ಮ ಕಡೆ ಶ್ರಾವಣ ಕಾರ್ತಿಕ್ ಸೋಮವಾರ ನಮ್ಮ ಡಾಬಾರಾಜಣ್ಣವ್ರ ಕುಟುಂಬದಿಂದ ಅವ್ರ ಮನೆಗೂ ಅನ್ನದಾನ ಇದೇ ರೀತಿ ಇಲ್ಲೇ ಮಾಡ್ತಾರೆ. ಆಮೇಲೆ ಮತ್ತೆ ಈ ಹನುಮ ಜಯಂತಿಗೆ ನಮ್ಮ ಚಿಕ್ಕವೀರೇಗೌಡರ ಕುಟುಂಬ ಹಾಗೆ ಕೆ ವಿ ರುದ್ರಪ್ಪ ಅವ್ರ ಕುಟುಂಬದವರೆಲ್ಲ ಅಣ್ಣ ತಮ್ಮಂದಿರು ಸೇರ್ಕೊಂಡು ಊರವರು ಹತ್ತತ್ರ ಬೆನ್ಕಾಲೇಔಟ್ ಆಗ್ಲಿ, ನ್ಯೂ ಗಾರ್ಡನ್ ಸಿಟಿ ಗ್ರಾ ವಾಸಿಗಳಾಗ್ಲಿ, ಅಸೆಂಟ್ ಕೌಂಟಿಯವರಾಗ್ಲಿ, ಕೆಂಪ್ಲಿನಲ್ಲಿ ಗ್ರಾಮಸ್ಥರ ಅಕ್ಕಪಕ್ಕದವರು, ನೆಲಮಂಗಲದವರು, ಇವ್ರ ಸಂಬಂಧಿಕರವರು ಒಂದೇ ಕುಟುಂಬದವ್ರ ತರ ಪ್ರತಿ ಜನಾಂಗಕ್ಕೂ ಎಲ್ಲಾರನ್ನು ಕರೆದು ಊಟದ ವ್ಯವಸ್ಥೆ ಮಾಡಿ ಎಲ್ಲಾರ್ಗು ಏನು ಅಂತಂದ್ರೆ ಯಾರನ್ನೂ ಬೇರೆ ಕಡೆಗಣಿಸುವಂಥದ್ದು ಏನಿಲ್ಲ. ಆ ಥರದ ಅನ್ನದಾನ ಮಾಡಿ ಅವ್ರ ಕುಟುಂಬದವರು ಪ್ರತಿ ವರ್ಷ ಇದೇ ತರ ಮಾಡ್ತಾ ಬಂದಿದ್ದಾರೆ. ಅದೇ ನಮ್ಮ ಏನು ಈ- ಈ ತರ ನಡೀತಾ ಇರೋದ್ರಿಂದ ನಮ್ಮೂರಲ್ಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲ. ಎಲ್ಲರೂ ಒಂದೇ ಅಣ್ಣ ತಮ್ಮದಿರ್ತಾರ ಸೇರ್ಕೊಂಡು ನಾವೆಲ್ಲ ಈ ಈ ಕಾರ್ಯಗಳನ್ನ ಮಾಡ್ತಿದೀವಿ. ಎಲ್ಲ ಈ ಹನುಮ ಜಯಂತಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಈ ಎರಡು ಮಾತಾಡಿ ಎಲ್ಲರಿಗೂ ನಮಸ್ತೆ.